ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯನಿಗೆ ಒಂದೊಂದು ರೀತಿಯಲ್ಲೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಏಕೆಂದರೆ ಪ್ರತಿಯೊಬ್ರಿಗೂ ಒಂದೊಂದು ರೀತಿ ಕಷ್ಟ ಅನ್ನೋದು ಅನುಭವಿಸ್ತಿರ್ತಾರೆ. ದೇವರು ಕಷ್ಟ ಅನ್ನೋದು ಕೊಟ್ಟಿರ್ತಾರೆ. ನಮಗೆ ಕಷ್ಟನೇ ಇಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ, ನಮ್ಮ ಜೀವನದಲ್ಲಿ ಯಾವ ಕಷ್ಟನೂ ಆಗಲಿ ಯಾವುದೇ ಒಂದು ನೋವಾಗಲಿ ನಾವು ಅನುಭವಿಸ್ತಾ ಇಲ್ಲ, ನಾವು ದೇವ್ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀವಿ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಏಕೆಂತಂದರೆ ನಾವು ಯಾವ ಜನ್ಮದಲ್ಲಿ ಯಾರಿಗೇನು ಪಾಪ ಕರ್ಮ ಮಾಡಿದ್ವೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ನಾನು ಗೊತ್ತಿದ್ದು ಗೊತ್ತಿಲ್ಲದೇನೋ ಏನಾದರೂ ಈ ಜನ್ಮದಲ್ಲ ತಪ್ಪು ಮಾಡಿದರೆ ಅದನ್ನು ಅಷ್ಟೇ ನನಗೆ ಇವಾಗ ಕಷ್ಟ ಕೊಡ್ತಿದ್ದಾರೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಮಾಡಿದಂಥ ತಪ್ಪಿಗೆ ನನಗೆ ಶಿಕ್ಷೆನೂ ಆಗ್ತಿದೆ ಅಂತಲೂ ಕೆಲವ್ರು ಹೇಳ್ತಾರೆ. ಏಕೆ ಅಂತಂದರೆ ನಾವು ಹೋದ ಜನ್ಮದಲ್ಲಿ ಗೊತ್ತಿಲ್ಲದೆ ಮಾಡಿರ್ತೀವೋ ಗೊತ್ತಿದ್ದು ಮಾಡಿರ್ತೀವೋ ಇವಾಗ ತಪ್ಪುಗೆ ಶಿಕ್ಷೆ ಅನುಭವಿಸ್ತಾ ಇದ್ದೀವಿ ಅಂತ ಕೆಲವ್ರು ಹೇಳಿದ್ರೆ, ಈ ಜನ್ಮದಲ್ಲಿ ಗೊತ್ತಿದ್ದು ಗೊತ್ತಿದ್ದು ಕೆಲವರು ತಪ್ಪು ಮಾಡ್ತಾರೆ, ಅದಕ್ಕೂ ಸಹ ಶಿಕ್ಷಣದು ಕೊಟ್ಟೇ ಕೊಡ್ತಾರೆ. ಏಕೆ ಅಂತಂದರೆ ಹಿಂದೆ ಎಲ್ಲ ಹೇಳೋರು, ಎರಡು ತಲೆಮಾರು ಹಿಂದೆಗಡೆ ಎಲ್ಲ ಹೇಳೋರು, ನಾವು ಮಾಡಿದ್ದು ಪಾಪ ಫಲನೆಲ್ಲ ನಮ್ಮ ಮಕ್ಕಳು ಅನುಭವಿಸ್ತಾರೆ, ನಾವು ಒಳ್ಳೇದು ಮಾಡಿದರೆ ನಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ನಮ್ಮ ಮಕ್ಳು ಕೆಟ್ಟದಾಗುತ್ತೆ ಅಂತ ಹಿಂದೆ ಎಲ್ಲ ಹೇಳೋರು. ಇವಾಗ ಆ ರೀತಿ ಇಲ್ಲ. ಇಲ್ಲಿ ನಾವು ಮಾಡಿದ್ದು ಕರ್ಮನ ಪಾಪ ಆಗಲಿ ಕರ್ಮ ಆಗಲಿ ಪುಣ್ಯ ಆಗಲಿ ಅದನ್ನೆಲ್ಲ ಇಲ್ಲೇ ಭೂಮಿ ಮೇಲೆ ತೀರ್ಸೋಗ್ಬೇಕು ಅಂತ. ಏಕೆಂತಂದರೆ ನಾವು ಮಾಡಿದ್ದು ಪಾಪ ಕರ್ಮನ ನಮ್ಮ ಮಕ್ಕಳೇನ್ಕೆ ಅನುಭವಿಸ್ಬೇಕು, ದೇವರು ಇದನ್ನೆಲ್ಲ ನಿರ್ಧಾರ ಮಾಡಿನೇ ನೀನು ಮಾಡಿದ್ದು ಕರ್ಮಕ್ಕೆ ನೀನು ಇಲ್ಲೇ ಫಲ ಅನುಭವಿಸ್ಬೇಕು ಅಂತಲೇ ದೇವ್ರುಗಳು ನಿರ್ಧಾರ ಮಾಡಿ ಇದನ್ನು ನಿಶ್ಚಯ ಮಾಡಿರ್ತಾರೆ. ಏಕೆ ಅಂತಂದರೆ ಈಗ ನಾವು ಮಾಡಿದ್ದು ತಪ್ಪನ್ನ ನಮ್ಮ ಮಕ್ಳು ಅನುಭವಿಸೋದು ಅಂದರೆ ಹೇಗೆ? ಅದು ಸಾಧ್ಯನಾ? ಸಾಧ್ಯವಾಗೋದಿಲ್ಲ. ಹಿಂದೆ ಎಲ್ಲ ಆ ಥರ ನಡೀತಿತ್ತು, ಇವಾಗ ಆ ಥರ ಮಾಡೋದಿಲ್ಲ ದೇವ್ರುಗಳು. ದೇವ್ರುಗಳಿಗೂ ಗೊತ್ತಿದೆ, ಈಗ ಯಾರೋ ತಪ್ಪು ಮಾಡೋದು ಯಾರೋ ಅನುಭವ್ಸೋದು ಯಾಕೆ, ಯಾರು ತಪ್ಪು ಮಾಡ್ತಾರೋ ಅವರೇ ಅನುಭವಿಸ್ಬಿಟ್ರೆ ಮುಂದೆ ತಪ್ಪು ಮಾಡೋದಕ್ಕೆ ಅವ್ರಿಗೆ ಚಾನ್ಸ್ ಸಿಕ್ಕೋದಿಲ್ಲ, ಒಂದು ದಾರಿ ಆಗೋದಿಲ್ಲ. ಇವತ್ತು ನೀನು ತಪ್ಪು ಮಾಡ್ತೀಯಾ, ಇವತ್ತೇ ನಿನಗೆ ನಾನು ಶಿಕ್ಷೆ ಕೊಡ್ತೀನಿ ಅಂತ ದೇವರು ಇವಾಗ ಶಿಕ್ಷೆ ಕೊಡೋಂಥದ್ದು. ಏಕೆಂತಂದರೆ ಇವಾಗ ಏನಾದರೂ ನಾವು ಯಾರಿಗಾದ್ರೂ ಅಯ್ಯೋ ಅನ್ಸಿದ್ರೆ, ಯಾರಿಗಾದ್ರೂ ಬೇಜಾರು ಮಾಡಿದರೆ, ಇಲ್ಲ ಅವ್ರು ಗೋಳಾಡ್ಸಿದ್ರೆ ನಮಗೆ ಸ್ವಲ್ಪ ದಿವಸ ಬಿಟ್ಕೊಂಡು ನಮಗೆ ಕಾಡೋವಂಥದ್ದು. ಅವಾಗ ನಮ್ಗೆ ಅರ್ಥ ಆಗುತ್ತೆ, ಅಯ್ಯೋ ನಾನು ಅವ್ರಿಗೆ ಆ ಥರ ಅಯ್ಯೋ ಅನ್ಸಿದ್ನಲ್ಲ, ನನ್ಗೆ ಅವ್ರಿಗೆ ಆ ಥರ ಕಣ್ಣಲ್ಲಿ ನೀರು ಹಾಕ್ಸಿದ್ನಲ್ಲ, ಅದಕ್ಕೇನು ದೇವ್ರು ನನಗೆ ಈ ಥರ ಕಷ್ಟ ಕೊಡ್ತಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆ ರೀತಿ ದೇವರು ಎಚ್ಚರಿಕೆ ಅನ್ನೋದು ನಮಗೆ ಕೊಟ್ಟೇ ಕೊಡ್ತಾರೆ ಅಲ್ವಾ? ನೀವು ಸುಮಾರು ಜನ ಹೇಳ್ತೀರಾ ನಮಗೆ ತುಂಬ ಕಷ್ಟ ಬರ್ತಿದೆ, ತಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಏನು ಒಂದು ವರ್ಷ ಎರಡು ವರ್ಷ ಆದರೂ ತಡ್ಕೋಬೋದು, ಸುಮಾರು ವರ್ಷದಿಂದ ನಾವು ಕಷ್ಟನೇ ನೋಡ್ತಾ ಬಂದಿದ್ದೀವಿ, ಎಷ್ಟು ದೇವ್ರು ಮಾಡ್ತೀನಿ, ಎಷ್ಟು ಮನೆ ದೇವ್ರನ್ನೂ ಸಹ ಮಾಡ್ತೀನಿ, ಆದರೂ ಸಹ ದೇವ್ರುಗಳು ನನಗೆ ದಾರಿ ಬಿಡ್ತಾಯಿಲ್ಲ, ಒಳ್ಳೇದು ಮಾಡ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತೀರ.
ಯಾಕಪ್ಪ ಅಂತಂದರೆ ನಮ್ಮ ಇನ್ನೂ ನಮ್ಮ ಕರ್ಮ ತೀರಿಲ್ಲ ಅಂತ ಅಂದಾಗ ಈ ಥರ ಎಲ್ಲ ಒಂದು ಕಷ್ಟ ಅನ್ನೋದು ಕಾಡ್ತಿರುತ್ತೆ. ಏಕೆಂತಂದರೆ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ತಾರಲ್ಲ, ಈಗ ಯಾರಾದರೂ ಚೆನ್ನಾಗಿರೋರಾದರೆ, ಇಲ್ಲ ಅವ್ರಿಗೆ ತುಂಬ ಕಷ್ಟ ಬಂದಿರೋದಾದರೆ ಹೇಳ್ತಾರೆ, ನೀನು ಎಲ್ಲೋ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ಯಾ, ಇಲ್ಲ ಪೂರ್ವ ಜನ್ಮದಲ್ಲಿ ಏನೋ ಕಷ್ಟ ಅನ್ನೋದು ನಿನ್ನಲ್ಲಿ ಜಾಸ್ತಿ ಇದೆ, ನೀನು ತುಂಬ ಯಾರಿಗೋ ಅಯ್ಯೋ ಅನ್ಸಿದ್ಯಾ, ಅದಕ್ಕೆ ಈ ಜನ್ಮದಲ್ಲಿ ಅನುಭವಿಸ್ತಾ ಇದೆಯಾ ಅಂತ ಹೇಳ್ತಾರಲ್ಲ, ಅದು ಸುಮ್ಮ ಸುಮ್ಮನೆ ಹೇಳೋದಿಲ್ಲ, ಅದು ಸತ್ಯವಾದಂಥ ಮಾತು. ಇವಾಗ ನಾವೇನು ಕಷ್ಟಪಡ್ತಾ ಇದ್ದೀವಿ, ನಾವೇನು ಒಳ್ಳೇದು ಮಾಡ್ತೀವಿ, ಕೆಟ್ಟದ್ದು ಮಾಡ್ತೀವಿ, ಅದನ್ನು ಸಹ ಮುಂದೆ ನಾವು ತೊಗೊಂಡೋಗೋವಂಥದ್ದು. ಈಗ ಕೆಲವ್ರು ಹೇಳ್ತಾರೆ, ಅಪ್ಪ ಈ ಕಷ್ಟ ತಡ್ಕೊಳಕ್ಕಾಗೋದಿಲ್ಲ ತಂದೆ, ನನಗೆ ಸಾವಾದರೂ ಕೊಡಬಾರ್ದ, ಸಾವಲ್ಲಾದರೂ ನೆಮ್ಮದಿಯಾಗಿರ್ತೀನಿ ಅಂತ. ತಪ್ಪು ತಪ್ಪು ತಿಳುವಳಿಕೆ ನೀವು ತಿಳ್ಕೊಳ್ಳೋದು. ನಾನು ಅದಕ್ಕೆ ಸುಮಾರು ಜನಕ್ಕೆ ಹೇಳೋದು, ಏಕೆ ಅಂತಂದರೆ ದೇವ್ರ ಬಗ್ಗೆ ತಿಳ್ಕೊಬೇಕು. ಪ್ರತಿಯೊಬ್ಬ ಮನುಷ್ಯನು ಗರುಡ ಪುರಾಣದ ಬಗ್ಗೆ ಕೇಳಬೇಕು. ಗರುಡ ಪುರಾಣದಲ್ಲಿ ಏನು ಸತ್ಯ ಇದೆ, ಅಲ್ಲಿ ಏನಿದೆ, ನಾವು ಅದನ್ನು ತಿಳ್ಕೊಂಬಿಟ್ರೆ ಯಾವುದೇ ಒಬ್ಬ ಮನುಷ್ಯನೂ ಅಷ್ಟೇ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ. ತಪ್ಪು ಮಾಡೋದಕ್ಕೆ ಮುಂಚೆ ಓದಿದ್ದಂಥ ಗರುಡ ಪುರಾಣ ನಮ್ಮ ಕಣ್ಣೆದುರುಗಡೆ ಬರುತ್ತೆ, ನಮ್ಮ ತಲೆಯಲ್ಲಿ ಬರುತ್ತೆ, ಮತ್ತು ದಾರಿದೀಪ ಆಗುತ್ತೆ. ತಪ್ಪು ಮಾಡೋದಕ್ಕೆ ಯಾರಿಗೂ ಅಷ್ಟೇ ದಾರಿ ಮಾಡಿಕೊಡೋದಿಲ್ಲ ಆ ಗರುಡ ಪುರಾಣ. ಸುಮಾರು ಜನ ಹೇಳ್ತಾರೆ ಗರುಡ ಪುರಾಣ ಓದಬಾರ್ದು, ಗರುಡ ಪುರಾಣ ಓದಿದ್ರೆ ತಪ್ಪಾಗುತ್ತೆ ಅಂತ. ತಪ್ಪಾಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಗರುಡ ಪುರಾಣದ ಬಗ್ಗೆ ತಿಳ್ಕೋಬೇಕು, ಗರುಡ ಪುರಾಣ ಓದಬೇಕು. ಅದರಲ್ಲಿ ಬರೀ ನರಕನೇ ತೋರಿಸ್ತಾರೆ, ನರಕನೇ ಇದೆ ಅದರಲ್ಲಿ ಅಂತ ಹೇಳ್ತಾರಲ್ಲ, ನಾವು ಮಾಡಿದ್ದು ಪಾಪಕ್ಕೆ ಅಲ್ಲಿ ನರಕ ಅನ್ನೋದು ತೋರಿಸ್ತಿರ್ತಾರೆ. ಒಬ್ಬ ಮನುಷ್ಯನಿಗೆ ಋಷಿಗಳು ತಿಳಿಸಿ ಹೇಳೋವಂಥದ್ದು, ಅವರು ಸುಮ್ಮ ಸುಮ್ಮನೆ ಋಷಿಗಳು ಅದನ್ನೆಲ್ಲ ಬರ್ದಿಲ್ಲ ಅವರು. ಏಕೆ ಅಂತಂದರೆ ನೀನು ಪುಣ್ಯ ಮಾಡಿದ್ರೆ ನಿನ್ಗೆ ಒಳ್ಳೇದಾಗುತ್ತೆ, ನೀನು ಪಾಪ ಮಾಡಿದ್ರೆ ನಿನಗೆ ಕೆಟ್ಟದಾಗುತ್ತೆ ಅಂತಲೇ ಹಿಂದಿನ ಕಾಲದಲ್ಲಿ ಋಷಿಗಳು ಇದನ್ನೆಲ್ಲ ಯೋಚನೆ ಮಾಡಿನೇ ಅವ್ರು ಬರ್ದಿರ್ತಾರೆ. ಸುಮಾರು ಜನ ಹೇಳ್ತಾರೆ ಗರುಡ ಪುರಾಣ ಓದಬಾರ್ದು, ಗರುಡ ಪುರಾಣದ ಬಗ್ಗೆ ತಿಳ್ಕೊಬಾರ್ದು ಅಂತ. ಅವ್ರಿಗೇನು ಗೊತ್ತಿರೋದಿಲ್ಲ, ಅದಕ್ಕೆ ಹಾಗೆ ಹೇಳ್ತಾರೆ. ಏನು ಕಥರ ಅಪಪ್ರಚಾರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಗರುಡ ಪುರಾಣ ಪ್ರತಿಯೊಬ್ಬರು ಓದಬೇಕು. ಓದಿದ್ರೆ ಸ್ವಲ್ಪ ದಿವಸಗಳ ಕಾಲ ಆದರೂ ಯಾರು ತಪ್ಪು ಮಾಡೋದಿಲ್ಲ, ತಪ್ಪು ದಾರಿಗೆ ಯಾರೂ ಹೋಗೋದಿಲ್ಲ, ಬೇರೆಯವ್ರ ಕಷ್ಟ ಕೊಡೋದಿಲ್ಲ. ಇದನ್ನೆಲ್ಲ ಅರ್ಥಕೊಂಡು ಜೀವನ ಮಾಡ್ತಾರೆ. ಆವಾಗ ಪಾಪ ಪುಣ್ಯಕ್ಕೆ ನಾವು ಫಲ ಅನುಭವ್ಸೋದೇನು, ನಾವು ಪಾಪನೇ ಮಾಡೋದಿಲ್ವಲ್ಲ, ಮತ್ತು ಪ ಫಲ ಅನುಭವ್ಸೋದೇನು? ಅದಕ್ಕೆ ಹೇಳೋದು, ಇದ್ರ ಬಗ್ಗೆ ಸ್ವಲ್ಪ ನಾವು ಮನೆಗೆ ತಂದಿಟ್ಕೊಂಡು ಓದೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋ ಯೋಚನೆನಾದರೂ ಮಾಡಬೇಕು ಪ್ರತಿಯೊಬ್ಬ ಮನುಷ್ಯ. ಈಗಂತೂ ನಮ್ಮ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೋ ತಪ್ಪುಗಳು ಮಾಡಿದ್ದೀವಿ, ಎಷ್ಟೋ ಕೆಟ್ಟದನ್ನು ಸಹ ಮಾಡಿದ್ದೀವಿ ಅಲ್ವಾ? ಕೆಲವ್ರು ಗೊತ್ತಿದ್ದು ಮಾಡ್ತಾರೆ, ಕೆಲವ್ರು ಗೊತ್ತಿಲ್ಲ ಅಂದ್ರೂ ಸಹ ಮಾಡ್ತಾರೆ. ಆದರೆ ನಾವು ಪಾಪನ ಅನುಭವಿಸ್ಲೇಬೇಕು. ಆದರೆ ನಮ್ಮ ಮಕ್ಕಳುಗಳು ಅವಿನ್ನೂ ಚಿಕ್ಕ ಮಕ್ಕಳುಗಳು, ಅವು ಬೆಳೆಯೋ ಸಸಿಗೆ ನಾವು ಹೇಗೆ ಒಂದು ಗೊಬ್ಬರ ನೀರು ಹಾಕಿ ಒಂದು ಪೋಷಣೆ ಅಂತ ಮಾಡ್ತೀವೋ, ಅದಕ್ಕೆ ಒಂದು ಗರುಡ ಪುರಾಣದ ಬಗ್ಗೆ ಅವ್ರಿಗೆ ತಿಳಿಸಿ ಹೇಳಬೇಕು. ಆವಾಗ ಆ ಮಕ್ಕಳ ಮನಸ್ಸಲ್ಲಿ ಬರುತ್ತೆ, ಈ ಥರ ಒಂದು ಗರುಡ ಪುರಾಣದಲ್ಲಿ ಹೇಳಿದಾರಲ್ಲ ವಿಷ್ಣು, ಅದೇ ರೀತಿ ನಾವು ಪಾಲಿಸಿದ್ರೆ ಒಳ್ಳೆಯದಾಗುತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಮುಂದೆ ಬೆಳೆಯೋ ಮಕ್ಕಳಾದರೂ ಒಳ್ಳೆ ದಾರೀಲಿ ಹೋಗ್ತಾರೆ. ಅವರು ಪಾಪ ಮಾಡೋದು ಬಿಟ್ಟು ಪುಣ್ಯ ಸಂಪಾದನೆ ಮಾಡ್ತಾರೆ. ಯಾರಿಗೇನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಗೇನು ದಾನ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬಾರ್ದು ಅನ್ನೋದೊಂದು ಎಚ್ಚರಿಕೆನ ಆ ಗರುಡ ಪುರಾಣ ತೋರಿಸ್ಕೊಡುತ್ತೆ. ಪ್ರತಿಯೊಬ್ಬರಿಗೂ ಮಕ್ಕಳಿಗೂ ನೀವು ಇದನ್ನು ತಿಳಿಸಿ ಹೇಳಿ. ಏಕೆಂತಂದರೆ ನಾವು ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೋ ಕಷ್ಟಗಳು ಅನುಭವಿಸ್ತಾ ಇದ್ದೀವಿ, ಎಷ್ಟೋ ಪಾಪ ಕರ್ಮ ಅನ್ನೋದೆಲ್ಲ ಮಾಡ್ತಾ ಇದ್ದೀವಿ. ನಮಗೆ ಈ ಥರ ತಿಳಿಸಿ ಹೇಳೋಂಥವ್ರು ಯಾರೂ ಸಹ ಇರಲಿಲ್ಲ. ಅವಾಗೆಲ್ಲ ಹಿಂದೆ ಹೇಳ್ತಿದ್ರು, ಗರುಡ ಪುರಾಣ ಅಂದ್ರೇ ಸಾಕು ಅಂತ್ರ ಕಟ್ಟಿಸ್ಕೋಬೇಕು ಅನ್ನೋರು, ಏಕೆಂತಂದರೆ ಅಷ್ಟು ಭಯಾನಕವಾಗಿದೆ ಅಂತ. ಇಲ್ಲ, ಪ್ರತಿಯೊಬ್ಬರು ಓದಲೇಬೇಕು, ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದಂಥ ಗರುಡ ಪುರಾಣ. ನಾನು ಅದಕ್ಕೆ ಸುಮಾರು ವಿಡಿಯೋಗಳು ಹೇಳೋದು, ಪ್ರತಿಯೊಬ್ಬ ಮನುಷ್ಯನು ಗರುಡ ಪುರಾಣದ ಬಗ್ಗೆ ತಿಳ್ಕೊಂಬಿಟ್ರೆ ಯಾರೂ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ, ಆ ದಾರಿಗೂ ಹೋಗೋದಿಲ್ಲ. ನಮ್ಮ ಜೀವನ ಅಂತೂ ಅರ್ಧಕ್ಕೆ ಮುಗ್ದೋಗ್ತಿದೆ, ನಾವು ತಪ್ಪು ಮಾಡಿದ್ದೀವಿ, ಅದಕ್ಕೆ ಶಿಕ್ಷೆನೂ ಸಹ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ದೇವ್ರ ಮುಂದೆ ಕೂತ್ಕೊಂಡು ನಮ್ಗೇನು ಒಳ್ಳೇದಾಗಿಲ್ಲ ಒಳ್ಳೇದಾಗಿಲ್ಲ ಅಂತ ನಾವು ಎರಡೊತ್ತು ಕಣ್ಣೀರು ಹಾಕ್ತೀವಲ್ಲ ನೋಡಿ, ಇದೇ ಕಾರಣನೇ. ನಾವು ಅದಕ್ಕೆ ಹೇಳೋದು, ಸತ್ಯನ ತಿಳ್ಕೊಳ್ಳೋ ಅಂಥ ಪ್ರಯತ್ನನಾದರೂ ನಾವು ಮಾಡಬೇಕು ಮನುಷ್ಯರು. ನಮ್ಮ ಮಕ್ಳಿಗಾದರೂ ಅದು ಒಳ್ಳೇದಾಗಲಿ, ಅದ್ರ ಬಗ್ಗೆ ತಿಳಿಸಿ ಹೇಳಬೇಕು ಅನ್ನೋದು ಪ್ರತಿಯೊಬ್ಬರು ಯೋಚನೆ ಮಾಡಿ ನಿಮ್ಮ ನಿಮ್ಮ ಮಕ್ಳಿಗೆ ಗರುಡ ಪುರಾಣದ ಬಗ್ಗೆ ತಿಳಿಸಿ ಹೇಳಿ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಪಾಠ ಹೇಗೆ ಅವರು ತಲೆಗತ್ತುತ್ತೋ, ಟೀಚರ್ಗಳು ಹೇಳಿದ್ದಂಥ ಪಾಠ, ಮನೆಯಲ್ಲಿ ತಂದೆ ತಾಯಿ ಹೇಳ್ಕೊಟ್ಟಿದ್ದಂಥ ಮಾತುಗಳಾಗಲಿ ಹೇಗೆ ಅವ್ರ ತಲೆಗೆ ಹೋಗುತ್ತೋ ಅದೇ ರೀತಿ ಈ ಗರುಡ ಪುರಾಣದ ಬಗ್ಗೆನೂ ತಿಳಿಸ್ಬಿಟ್ರೆ, ಹೇಳ್ಬಿಟ್ರೆ, ದೇವ್ರ ಬಗ್ಗೆ ತಿಳಿಸಿ ಹೇಳಬೇಕು, ದೊಡ್ಡವರು ಚಿಕ್ಕವ್ರಿಗೆ ಹತ್ರ ಹೇಗಿರಬೇಕು ಅನ್ನೋದನ್ನ ಅವ್ರಿಗೆ ತಿಳಿಸಿ ಹೇಳಿ. ಸತ್ಯ ನುಡಿದ್ರೆ ಯಾವ ರೀತಿ ಆಗುತ್ತೆ, ಅಧರ್ಮ ನುಡಿದ್ರೆ ಯಾವ ರೀತಿ ಆಗುತ್ತೆ, ಮತ್ತು ಮೋಸ ಮಾಡಿದವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದು ಎಲ್ಲ ಗರುಡ ಪುರಾಣದಲ್ಲಿ ಇದೆ. ಅದನ್ನೆಲ್ಲ ತಿಳಿಸಿ ಮಕ್ಳಿಗೆ ಹೇಳ್ಬಿಡ್ತು ಅಂದರೆ ಅವರು ಪಾಠ ಹೇಗೆ ತಲೆಗೆ ಹಾಕ್ಕೊಂಡು ಒಂದು ವಿದ್ಯೆ ಅನ್ನೋದು ಕಲಿತಾರೋ ಅದೇ ರೀತಿ ಗರುಡ ಪುರಾಣದ ಬಗ್ಗೆನೂ ತಿಳ್ಕೊಂಡು ಜೀವನದಲ್ಲಿ ನಾವು ಹೇಗಿರಬೇಕು, ಯಾವ ರೀತಿ ಇರಬೇಕು, ಮನುಷ್ಯ ಬದುಕಿದ್ದಾಗ ನಾವು ಯಾವ ರೀತಿ ಜೀವನ ಮಾಡಬೇಕು, ಭೂಮಿ ಮೇಲೆ ಸತ್ತ ಮೇಲೆ ಮನುಷ್ಯ ಯಾವ ರೀತಿ ಕಷ್ಟ ಅನ್ನೋದು ಅನುಭವಿಸ್ತಾನೆ, ನರಕ ಅಂದ್ರೇನು ಸ್ವರ್ಗ ಅಂದ್ರೇನು ಅನ್ನೋದನ್ನ ಮಕ್ಕಳೇ ತಿಳ್ಕೊತಾರೆ. ಆವಾಗ ಮುಂದೆ ಅವರು ತಪ್ಪು ಮಾಡೋದಕ್ಕಾಗೋದಿಲ್ಲ, ನಮ್ಮ ಥರ ಕಷ್ಟನ ನಮ್ಮ ಮಕ್ಕಳು ಅನುಭವಿಸೋದಿಲ್ಲ. ಇದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು ಇದನ್ನು. ಏಕೆ ಅಂತಂದರೆ ಹಿಂದಿನ ಕಾಲದಲ್ಲಿ ಅದು ಏನಕ್ಕೋಸ್ಕರ ಆ ಥರ ಗರುಡ ಪುರಾಣದ ಬಗ್ಗೆ ಹೆದ್ರುಕೊಳ್ಳೋ ಅಂಥ ಥರ ಭಯ ಹುಟ್ಟಿಸಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಆವಾಗ ನಮಗೆ ಚಿಕ್ಕ ಹುಡುಗರಲ್ಲಿ ಹೇಳೋರು, ಯಾರಾದರೂ ತಿಳಿದಿರೋರು ಹೇಳೋರು, ನೀವು ಗರುಡ ಪುರಾಣದ ಬಗ್ಗೆ ತಿಳ್ಕೊಬೇಕು, ಓದಬೇಕು, ನೀವು ಓದಿದ್ರೆ ನಿಮಗೆ ತಿಳುವಳಿಕೆ ಅನ್ನೋದು ಬರುತ್ತೆ ಅಂತ. ಯಾರಾದರೂ ವಯಸ್ಸಾದವರು, ಓದಿರೋಂಥವ್ರು, ಬ್ರಾಹ್ಮಣರು, ಅರ್ಚಕರು ಇರೋರೆಲ್ಲ ಅವ್ರ ಬಾಯಲ್ಲಿ ನಾನು ಆದಷ್ಟು ಕೇಳಿ ತಿಳ್ಕೊತಿದ್ದೆ ನಾನು. ಏಕೆಂತಂದರೆ ದೇವ್ರ ಬಗ್ಗೆ ಆಗಲಿ ಹಿರೀಕ್ರ ಬಗ್ಗೆ ಆಗಲಿ ತಿಳ್ಕೊಳ್ಳೋದು ಅಂದರೆ ನನಗೆ ಮುಂಚೆಯಿಂದನೂ ನನಗೆ ಆಸಕ್ತಿ ಜಾಸ್ತಿ ನನಗೆ.
ಹಂಗಾಗಿ ನಾನು ಪೂಜೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕತೆಗಳನ್ನಾಗಿರ್ಬೋದು, ಹಿರೀಕರು ಹೇಗೆ ಬಾಳಿದ್ರು, ಹೇಗೆ ಒಂದು ಒಳ್ಳೆ ದಾರೀಲಿ ಹೋದರು ಅನ್ನೋದ್ರ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸಿ ಹೇಳ್ಬಿಟ್ರೆ ಅವರು ತಪ್ಪು ಮಾಡೋಕ್ಕೋಗೋದಿಲ್ಲ, ತಪ್ಪಿನ ದಾರಿಗೂ ಹೋಗೋದಿಲ್ಲ. ಅವ್ರು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ತಪ್ಪು ಮಾಡಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು ಅನ್ನೋದೊಂದು ಅವ್ರ ಮನಸ್ಸಿನಲ್ಲಿ ಒಂದು ಬೀಜ ಬಿತ್ತದಂಗೆ ಆಗುತ್ತೆ. ಆವಾಗ ಯಾವುದೇ ಮಕ್ಕಳಾಗಲಿ ಒಳ್ಳೆ ದಾರಿಗೆ ಹೋಗ್ತಾರೆ, ಕೆಟ್ಟ ದಾರಿಗೆ ಹೋಗೋದಿಲ್ಲ. ಅವ್ರ ಮುಂದೆ ಜೀವನ ಹಚ್ಚ ಹಸಿರಾಗಿರುತ್ತೆ. ನಾವೀಗ ದೇವ್ರ ಮುಂದೆ ಕೂತ್ಕೊಂಡು ಎರಡೊತ್ತು ಕಣ್ಣೀರು ಹಾಕ್ತೀವಲ್ವ, ಈಗ ಒಂದು ಗಂಡ ಹೆಂಡ್ತಿ ಕಲಹನೇ ಆಗಿರ್ಬೋದು, ಮಕ್ಕಳು ಸರಿಯಾಗಿ ಓದ್ತಿಲ್ಲ, ಮಕ್ಕಳು ಸರಿಯಾಗಿ ದಾರಿಗೆ ಹೋಗ್ತಿಲ್ಲ ಅನ್ನೋದಾಗಿರ್ಬೋದು, ಮನೆಯಲ್ಲಿ ಹಲವಾರು ಸಮಸ್ಯೆ ಅನ್ನೋದಿರುತ್ತೆ. ಅದನ್ನೆಲ್ಲ ದೇವ್ರ ಮುಂದೆ ಕೂತ್ಕೊಂಡು ನಾವು ಕಣ್ಣೀರು ಹಾಕ್ತೀವಿ, ಹೇಳ್ಕೊತೀವಿ. ಈ ಕಾರಣಕ್ಕೋಸ್ಕರನೇ ನಾವು ಕಷ್ಟ ಅನ್ನೋದು ಅನುಭವಿಸ್ತಾ ಇರ್ತೀವಿ. ಮೊದಲದಾಗಿ ನಾವು ದೇವ್ರುಗಳ ಬಗ್ಗೆ ತಿಳ್ಕೊಬೇಕು. ತಿಳ್ಕೊಂಬಿಟ್ರೆ ಮುಂದೆ ಅವ್ರಿಗೆ ಕಷ್ಟ ಅನ್ನೋದು ಬರೋದಿಲ್ಲ, ಅವ್ರ ಜೀವನ ಪೂರ್ತಿ ಅವರು ಚೆನ್ನಾಗಿರ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ಇವತ್ತು ನಿಮ್ಮ ಹತ್ರ ಕಷ್ಟ ಇದೆಯಾ, ಆ ಕಷ್ಟಕ್ಕೆ ಪರಿಹಾರ ಅಂತಲೂ ರಾಯರು ಕೊಟ್ಟೆ ಕೊಟ್ಟಿರ್ತಾರೆ. ಏನು ಪೂಜೆ ಮಾಡಿದ್ರೆ, ಯಾವ ರೀತಿ ನಾವು ದೇವ್ರನ್ನ ಸ್ಮರಣೆ ಮಾಡಿದ್ರೆ ಒಳ್ಳೇದು ಮಾಡ್ತಾರೆ ಅಂತ ನೀವು ತಿಳ್ಕೊಂಡು ರಾಯರನ್ನ ಪೂಜೆ ಮಾಡಿ. ಏಕೆ ಅಂತಂದರೆ ದೇವರು ನಮ್ಗೆ ಒಳ್ಳೇದು ಮಾಡೋದಕ್ಕೆ ಹಲವಾರು ಪೂಜೆಗಳನ್ನೋದನ್ನು ಸಹ ಕೊಟ್ಟಿರ್ತಾರೆ. ಒಂದು ದೇವರು ಕಷ್ಟ ಕೊಟ್ಟರೆ ಇನ್ನೊಂದು ದೇವರು ಕೈ ಹಿಡ್ದೇ ಹಿಡೀತಾರೆ. ಯಾವುದರಿಂದ ನಮ್ಗೆ ಒಳ್ಳೇದಾಗುತ್ತೆ, ಯಾವ ದೇವ್ರ ಪೂಜೆ ಮಾಡಿದ್ರೆ ನಮ್ಮ ಮನೆಗೆ ನೆಮ್ಮದಿ ಅಶಾಂತಿ ಬರುತ್ತೆ. ಈಗ ಎಲ್ಲದಕ್ಕೂ ದುಡ್ಡೊಂದೇ ಸಮಸ್ಯೆಗೆ ಪರಿಹಾರ ಅಲ್ಲ. ಕೆಲವ್ರು ಹೇಳ್ತಾರೆ ದುಡ್ಡೊಂದು ಇದ್ಬಿಟ್ರೆ ಸಾಕಪ್ಪ, ನನ್ನ ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ದುಡ್ಡಿದ್ದ ಮಾತ್ರಕ್ಕೆ ಕಷ್ಟ ಎಲ್ಲ ದೂರ ಆಗೋದಿಲ್ಲ, ದುಡ್ಡಿದ್ದಷ್ಟು ಸಮಸ್ಯೆ ಜಾಸ್ತಿ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಬೇಕು. ದೇವನ್ ದೇವತೆಗಳು ನಮ್ಮ ಜೊತೇಲಿ ಇದ್ಬಿಟ್ರೆ ನಮ್ಗೆ ಯಾವ ದುಡ್ಡು ಹಣ ಕಾಸು ಯಾವುದು ಬೇಕಾಗಿಲ್ಲ. ನಾವು ಮಾಡೋ ಕೆಲಸದಲ್ಲಿ ಭಗವಂತ ಇರ್ತಾನೆ. ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳ್ತೀನಿ, ನಾವು ಮಾಡೋ ಕೆಲಸದಲ್ಲಿ ದೇವ್ರಿರ್ತಾರೆ, ಪ್ರತಿಯೊಂದು ಮಾತಿನಲ್ಲೂ ದೇವ್ರಿರ್ತಾರೆ, ನಮ್ಮ ನಡೆ ನುಡಿನಲ್ಲೂ ಸಹ ದೇವ್ರಿರ್ತಾರೆ. ಇದನ್ನೆಲ್ಲ ನಮ್ಮ ಚಲನವಲನೆಲ್ಲ ದೇವರು ಇಪ್ಪತ್ನಾಲ್ಕು ಗಂಟೆ ಪರಿಶೀಲನೆ ಮಾಡ್ತಿರ್ತಾರೆ. ಪರಿಶೀಲನೆ ಮಾಡಿನೇ ನಮಗೆ ಒಳ್ಳೇದು ಮಾಡಬೇಕಾ ಕೆಟ್ಟದ್ದು ಮಾಡಬೇಕು ಅಂತ ದೇವರು ನಿರ್ಧಾರ ಮಾಡಿನೇ ನಮ್ಗೆ ಒಳ್ಳೇದು ಮಾಡೋದು ಕೆಟ್ಟದ್ದು ಮಾಡೋದು ಇವೆರಡರಲ್ಲೂ ಸಹ ಇರುತ್ತೆ. ನೀವು ದುಡ್ಡು ಒಂದರಿಂದನೇ ಪರಿಹಾರ ಸಿಕ್ಕೋದಿಲ್ಲ. ನೀವು ಒಂದರಿಂದನೇ ಹೋಗ್ತಿರ್ತೀರ ಅಂತ ಅನ್ನೋದಾಯಿತು ಅಂತಂದರೆ ಅದೆಲ್ಲದಕ್ಕೂ ದುಡ್ಡೊಂದೇ ಪರಿಹಾರ ಅಲ್ಲ. ಏಕೆಂತಂದರೆ ಜೀವನ ಮಾಡೋದಕ್ಕೆ ಈಗ ಕೋಟಿಗಟ್ಟಲೆ ದುಡ್ಡಿದ್ಬಿಟ್ರು ಆರೋಗ್ಯ ಬೇಕಲ್ವ. ಈಗ ದುಡ್ಡು ಕೊಟ್ಟರು ಆರೋಗ್ಯ ಸಿಗ್ತಾ ಇಲ್ಲ. ಆರೋಗ್ಯ ಪಡ್ಕೋಬೇಕು ಅಂದರೆ ನಾವು ಏನು ಮಾಡಬೇಕು ಅದನ್ನು ನಾವು ಮಾಡಬೇಕು ನಾವು. ಮತ್ತು ಬೇರೆಯವರ ಪ್ರೀತಿ ಸಂಪಾದನೆ ಮಾಡೋದಕ್ಕೆ ದುಡ್ಡಿದ್ಬಿಟ್ರೆ ಸಾಕಾ, ದುಡ್ಡು ಕೊಟ್ಬಿಟ್ರೆ ಅವ್ರ ಪ್ರೀತಿ ಸಿಕ್ಕುತ್ತಾ? ಖಂಡಿತ ಸುಳ್ಳದು. ದುಡ್ಡಿದ್ದ ಮಾತ್ರಕ್ಕೆ ಎಲ್ಲವನ್ನು ತಗೋತೀನಿ, ಎಲ್ಲವನ್ನು ಸಾಧನೆ ಮಾಡ್ತೀನಿ ಅನ್ನೋ ಸುಳ್ಳು. ಈಗ ಮಕ್ಕಳು ಸರಿ ದಾರೀಲಿ ಹೋಗ್ತಿರಲ್ಲ, ಸರಿಯಾಗಿ ಓದ್ತಿರಲ್ಲ, ಅವರು ಸರಿಯಾಗಿ ಒಂದು ಫ್ರೆಂಡ್ಶಿಪ್ ಸಹವಾಸ ಮಾಡ್ತಿರಲ್ಲ, ಕೆಟ್ಟ ದಾರಿಗೆ ಹೋಗ್ತಿರ್ತಾರೆ. ಕೆಟ್ಟ ವಿದ್ಯೆ ಅನ್ನೋದು ಅವರು ತಲೆಯಲ್ಲಿ ತುಂಬಿಕೊಂಡಿರ್ತಾರೆ. ದುಡ್ಡು ಕೊಟ್ಟು ನಾವು ಅವ್ರನ್ನ ಚೆನ್ನಾಗಿ ಓದ್ಸೋಕ್ಕಾಗುತ್ತಾ? ಆಗಲ್ಲ. ನಾವು ಎಷ್ಟೇ ಲಕ್ಷ ಕೊಟ್ಟು ಎಂಥ ಸ್ಕೂಲ್ಗೆ ಹಾಕಿದ್ರು ಅವ್ರು ಎಷ್ಟು ಓದಬೇಕೋ ಅಷ್ಟೇ ಓದೋದು. ಈಗ ದುಡ್ಡು ಕೊಟ್ಟು ಅವ್ರನ್ನ ಒಳ್ಳೆ ದಾರಿಗೆ ತೊಗೊಂಬರೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಇದೆಲ್ಲ ದುಡ್ಡಿಂದ ಸಾಧ್ಯ ಇಲ್ಲ. ದುಡ್ಡು ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಬೇಕೇ ಬೇಕು. ಹೌದು, ದುಡ್ಡು ತುಂಬ ಇಂಪಾರ್ಟೆಂಟ್ ಆಗಿದೆ. ಆದರೆ ಜೀವನನೇ ದುಡ್ಡಲ್ಲ. ದುಡ್ಡನ್ನ ನಾವು ಹೇಗೆ ಬೇಕಾದರೂ ಸಂಪಾದನೆ ಮಾಡ್ಬೋದು. ಆದರೆ ಸತ್ಯ ಧರ್ಮ ದಾರಿಲಿ ಹೋಗುವಂಥದ್ದನ್ನು ಯಾರಿಂದನೂ ಕಲಿಯೋಕ್ಕಾಗೋದಿಲ್ಲ. ನಾವು ಅದನ್ನು ಮತ್ತೆ ದುಡ್ಡು ಕೊಟ್ಟು ಅದನ್ನು ತಗೊಳಕ್ಕಾಗೋದಿಲ್ಲ. ನಮಗೆ ನಾವೇ ಅದನ್ನೆಲ್ಲ ಪಡ್ಕೋಬೇಕು. ನಾವು ನಮ್ಮ ಮುಂದೆ ಬರೋ ಮಕ್ಕಳಿಗಾಗಿರ್ಬೋದು, ಅವ್ರಿಗೆ ಒಳ್ಳೆ ದಾರೀಲಿ ಹೋಗೋ, ಒಳ್ಳೆ ಬುದ್ಧಿ ಹೇಳ್ಕೊಡೋ ಅಂಥ ಕೆಲಸನ ನಾವು ಮಾಡಿದ್ರೆ ಮುಂದೆ ನಮ್ಮ ಮಕ್ಕಳು ಅಷ್ಟೇ ಕಷ್ಟ ಅನ್ನೋದು ಅನುಭವ್ಸೋದಿಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾಕಪ್ಪ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಕಷ್ಟ ಇರುತ್ತೆ. ಎಲ್ರಿಗೂ ಒಂದೇ ದೇವ್ರ ಸ್ಥಾನಕ್ಕೆ ಹೋದರೆ ಪೂಜೆ ಮಾಡಿದ್ರೆ ಅದು ಪರಿಹಾರ ಆಗುವಂಥದ್ದಲ್ಲ. ಒಬ್ಬೊಬ್ಬರು ಕಷ್ಟಕ್ಕೂ ಒಂದೊಂದು ಪರಿಹಾರ ಅನ್ನೋದು ದೇವ್ರು ಕೊಟ್ಟಿರ್ತಾರೆ. ನೀವು ಆದಷ್ಟು ದೇವ್ರನ್ನ ನೀವು ಜಾಸ್ತಿ ನಂಬಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ, ದೇವರೇ ನಿಮಗೆ ದಾರಿ ತೋರಿಸ್ತಾನೆ. ನೀವು ಯಾರನ್ನು ನಂಬಿ ಮೋಸ ಹೋಗೋದಿಕ್ಕೆ ಹೋಗಬೇಡಿ. ಮೊದಲದಾಗಿ ನಿಮಗೆ ಕಷ್ಟ ಬರೋದೇ ಬೇರೆಯವರಿಂದ, ಜನಗಳಿಂದನೇ ಕಷ್ಟ ಬರೋದು. ದೇವರು ಕಷ್ಟ ಕೊಡೋದಿಲ್ಲ. ದೇವ್ರ ಹತ್ರ ಕೂತ್ಕೊಂಡು ನಾವು ಕೇಳ್ತೀವಿ, ಕಷ್ಟ ಎಂತ ಕೊಡ್ತಾ ಇದೀಯಾ ನೀನು, ನನಗೇನಕ್ಕೆ ಇಷ್ಟು ಕಷ್ಟ ಕೊಡಿಸ್ತಾ ಇದೀಯಾ ಅಂತ. ದೇವರು ಕಷ್ಟ ಕೊಡೋದಿಲ್ಲ, ಮನುಷ್ಯರು ಕ ಕಷ್ಟ ಕೊಡೋದು. ಆ ಮನುಷ್ಯರು ಇಂದ ಕಷ್ಟ ಎಲ್ಲಿಂದ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಅಷ್ಟರಲ್ಲೇ ನೀವು ಎಚ್ಚೆತ್ಕೊಳ್ಳಿ, ಒಂದು ಬುದ್ಧಿ ಅನ್ನೋದು ಕಲ್ತ್ಕೊಳ್ಳಿ ನೀವು. ಏಕೆ ಅಂತಂದರೆ ನಾವು ಎಡವಿದ ಕಾಲನ್ನೇ ಎಡವುತ್ತಿದ್ರೆ ಅದೇನಾಗುತ್ತೆ, ರಕ್ತ ಬರುತ್ತೆ, ಇನ್ನೂ ಗಾಯ ಆಗುತ್ತೆ, ಆ ಗಾಯ ವಾಸಿ ಆಗೋದಿಲ್ಲ. ಒಂದು ಸತಿ ಎಡವುತ್ತಿದ್ದಂಗೆ ನಾವು ಅದಕ್ಕೆ ಏನು ಒಂದು ಔಷಧಿ ಹಚ್ಚಬೇಕೋ, ಅದಕ್ಕೇನು ಒಂದು ಬಟ್ಟೆ ಕಟ್ಟಿ ಏನು ಅದಕ್ಕೆ ಇದು ಮಾಡಬೇಕು, ಪೋಷಣೆ ಮಾಡಬೇಕು, ಅದು ಮಾಡಿದ್ರೆ ಆ ಗಾಯ ವಾಸಿ ಆಗುತ್ತೆ. ನಾವು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಿದ್ರೆ, ಗೊತ್ತಿದ್ದು ಗೊತ್ತಿದ್ದು ಆ ಕಾಲನ್ನೇ ಎಡವುತ್ತಿದ್ರೆ ಅದು ತುಂಬ ದೊಡ್ಡ ತಪ್ಪಾಗುತ್ತೆ, ಅದು ನಮ್ಮ ಮೂರ್ಖತನ ಆಗುತ್ತೆ. ಜನನ ಎಷ್ಟರಲ್ಲಿ ಇಟ್ಕೋಬೇಕೋ ಅಷ್ಟರಲ್ಲಿ ಇಟ್ಕೊಳ್ಳಿ. ದೇವ್ರನ್ನ ಎಷ್ಟು ಪೂಜೆ ಮಾಡಬೇಕೋ ಅಷ್ಟು ನೀವು ಪೂಜೆ ಮಾಡಿ. ನಿಮ್ಮ ಸಂಸಾರಕ್ಕೋಸ್ಕರ ಏನು ಮಾಡಬೇಕೋ, ನೀವು ಜೀವನಾನ ರೂಪಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕೋ ಅದನ್ನು ನೀವು ಒಳ್ಳೆ ದಾರಿನಲ್ಲಿ ಮಾಡ್ತಾ ಹೋಗಿ. ನಿಮ್ಮ ಜೊತೆಗೆ ಭಗವಂತ ಇರ್ತಾರೆ. ನಾನು ಹೇಳ್ತೀನಲ್ಲ, ನಾವು ಮಾಡೋ ಕೆಲಸದಲ್ಲಿ, ನಾವು ಮಾತಾಡೋ ಮಾತಿನಲ್ಲಿ ಸಾಕ್ಷಾತ್ ಭಗವಂತನೇ ಇರ್ತಾರೆ. ನಮ್ಮ ಚಲನವಲನಗಳನ್ನೆಲ್ಲ ಭಗವಂತ ನೋಡ್ತಿರ್ತಾರೆ ನಿಂತ್ಕೊಂಡು. ನಾವು ದೇವ್ರ ಕಣ್ ತಪ್ಪಿಸಿ ಏನೂ ಸಹ ಮಾಡೋಕ್ಕಾಗೋದಿಲ್ಲ. ಮನುಷ್ಯರ ಕಣ್ ತಪ್ಪಿಸಿ ಏನೇ ಒಂದು ತಪ್ಪು ಮಾಡ್ಬೋದು, ಆದರೆ ದೇವ್ರ ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗೋದಿಲ್ಲ. ದೇವ್ರ ಹತ್ರ ಲೆಕ್ಕಾಚಾರ ಅನ್ನೋದು ಇರುತ್ತೆ. ಭಗವಂತ ಭೂಮಿ ತಾಯಿ ಮೆಚ್ಚೋ ಥರ ನಾವು ಜೀವನ ಮಾಡಬೇಕು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ನೀವು ಕೇಳಿದಂಥ ವರ ಕೊಡಲಿ ಅಂತ ನಾನು ಕೇಳ್ಕೊತೀನಿ.